ಅನ್ಕಂಫರ್ಟೇಬಲ್ ಆಗಿರಬಾರ್ದು ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಧೈರ್ಯದಿಂದ ಇರಬೇಕು ಮತ್ತು ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಅಂಟಿಕೊಂಡಿರಬೇಕು ಅವಾಗ ಮಾತ್ರ ನಿಮಗೆ ಸಕ್ಸಸ್ ಅನ್ನ ಈಜಿಯಾಗಿ ಸಿಗೋದಕ್ಕೆ ಸಾಧ್ಯ ಇದೆ ಪದೇ ಪದೇ ನಿರ್ಧಾರವನ್ನ ಬದಲಾಯಿಸ್ಲಿಕ್ಕೆ ಹೋಗ್ಬಾರ್ದು ಕೆಲಸ ಪದೇ ಪದೇ ಬದಲಾಯಿಸಕ್ಕೆ ಹೋಗ್ಬಾರ್ದು ನೋಡಿ ಈ ತರದ ಸಮಸ್ಯೆಗಳು ನಿಮ್ ಜೀವನದಲ್ಲಿ ಬಹಳಷ್ಟೇ ಅರ್ಭವಸ್ಬಿಟ್ಟಿದ್ದೀರಿ ನೀವು ಎಷ್ಟೇ ಒಂದು ಪ್ರಯತ್ನ ವೀಕ್ಷಕರೇ ಮಿಥುನ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ವರ್ಷದ ಕೊನೆಯ ತಿಂಗಳು ಬಂದೇ ಬಿಡುತ್ತೋ ಈ ಡಿಸೆಂಬರ್ ನಲ್ಲಿ ಯಾವೆಲ್ಲ ಫಲಗಳು ನಿಮ್ಗೆ ಸಿಗ್ತಾ ಇದೆ ಯಾವೆಲ್ಲ ಎಚ್ಚರಿಕೆಗಳನ್ನ ಪಾಲಿಸಬೇಕಾಗುತ್ತೆ ಹೊಸ ವರ್ಷಕ್ಕೆ ಯಾವ ರೀತಿ ತಯಾರಿಯನ್ನ ಮಾಡ್ಕೋಬೇಕಾಗತ್ತೆ ಯಾವ ರೀತಿ ಇದ್ರೆ ನಿಮಗೆ ಮುಂದೆ ಅನುಕೂಲತೆಗಳಾಗುತ್ತೆ ಅನ್ನುವಂತಹ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರತಕ್ಕಂತ ವಿಚಾರಗಳು ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರತಕ್ಕಂಥದ್ದು ವಿಡಿಯೋ ಅಂತೂ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಹತ್ತೆರಡು ನಿಮಿಷ ಸಮಯ ತೆಗೆದುಕೊಂಡು ವಿಡಿಯೋ ನೋಡೋದ ಮೇಲೆ ನಿಮ್ ಜೀವನದಲ್ಲಿ ಒಂದಿಷ್ಟು ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದು ಸಾರ್ಥಕ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ಒಂದ್ ರಿಕ್ವೆಸ್ಟ್ ನೀವು ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಅಥವಾ ಹೊಸದಾಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ ನೀವು ವಿಡಿಯೋದ ಕೊನೆಯಲ್ಲಿ ಅದ್ಭುತವಾಗಿರತಕ್ಕಂತಹ ಪರಿಹಾರಗಳನ್ನ ತಾವು ನಿರೀಕ್ಷೆ ಮಾಡಬಹುದು ನೋಡ್ತೀರಿ ನೋಡಿ ಮಿದ್ ಮಿಥುನ್ ರಾಶಿಯ ಜನ್ಮ ನಕ್ಷತ್ರಗಳು ಮೃಗಶಿರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಆರಿದ್ರ ನಕ್ಷತ್ರದ ನಾಲ್ಕು ಚರಣಗಳು ಪುನವ್ರಸು ನಕ್ಷತ್ರದ ಮೊದಲ ಮೂರು ಚರಣಗಳು ಸೇರಿರತಕ್ಕಂತಹ ಮಿಥುನ ರಾಶಿ ಇಂತಹ ಮಿಥುನ್ ರಾಶಿಯವರ ಅದೃಷ್ಟ ಬಣ್ಣ ಹಸಿರು ಮತ್ತು ಹಳದಿ ಆಗಿರತಕ್ಕಂಥದ್ದು ಅದೃಷ್ಟ ದೇವತೆ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆದ್ರೆ ಮಿತ್ರ ರಾಶಿ ಮೇಷ ಸಿಂಹ ತುಲಾ ಕನ್ಯಾ ರಾಶಿ ಆಗಿರತಕ್ಕಂಥದ್ದು ಇನ್ನು ಶತ್ರು ರಾಶಿ ಘಟಕ ಆದ್ರೆ ಈ ಮಿಥುನ್ ರಾಶಿಯವರ ಯಾವತ್ತಿಗೂ ಕೂಡ ಭಯ ಇಲ್ಲದೆ ಇರುವಂತವ್ರು ಯಾರಿಗೂ ಕೂಡ ಎದುರ್ಕೊಳ್ಳಲ್ಲ ಏನೇ ಇದ್ರು ಕೂಡ ಡೈರೆಕ್ಟ್ ಆಗಿ ಮಾತು ನೇರವಾದಂತ ನುಡೆ ನೇರವಾದಂತ ವ್ಯಕ್ತಿತ್ವ ನಿರ್ಭಯಿಗಳು ರಸಿಕರು ಯಾಕಂತಂದ್ರೆ ಬಹಳಷ್ಟು ಒಳಗಡೆ ಒಬ್ಬ ರಸಿಕ ವ್ಯಕ್ತಿ ಇರ್ತಾರೆ ಆ ಹಾಗಾಗಿ ರಸಿಕರು ಅಂತ ಹೇಳ್ಬೋದು ಇನ್ನು ಡಿಸೆಂಬರ್ ತಿಂಗಳಲ್ಲಿ ನಾವು ಫಲವನ್ನ ತಿಳಿಸ್ತಾ ಇರೋದ್ರಿಂದ ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನ ನಿಮಗೆ ಶುಭಕಾರಕವಾಗಿದೆ ಅಂತ ನೋಡಿದ್ರೆ ಒಂದು ಐದು ಆರು ಇಪ್ಪತ್ ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ತಾರೀಕು ಲಾಭಕಾರಕವಾದ ಅನುಕೂಲಕರವಾದ ದಿನಗಳು ಅಂತ ಹೇಳ್ಬೋದು ಇನ್ನು ನಿಮಗೆ ಈ ಒಂದು ತಿಂಗಳಲ್ಲಿ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ದೃಢವಾಗಿರುವಂತಹ ಮನಸ್ಸಿರಬೇಕು ಯಾಕಂತಂದ್ರೆ ಚಂಚಲವಾಗಿರತಕ್ಕಂತಹ ಸ್ವಭಾವ ಗೊಂದಲವಾಗಿರುವಂತಹ ನಿರ್ಧಾರ ನಿಮ್ಮ ನಿರ್ಧಾರಗಳನ್ನೇ ನೀವೇ ಯೋಚನೆ ಮಾಡಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ ಏನೋ ಒಂದು ಸ್ಪೀಡ್ ಅಲ್ಲಿ ಏನೋ ಒಂದು ಮಾಡ್ಬಿಡ್ತೀರಿ ಮಾಡದ ಮೇಲೆ ಅದನ್ನ ನಿಭಾಯಿಸಕ್ಕಾಗದೆ ಚಿಂತೆ ಮಾಡ್ತಾ ಇರ್ತೀರಿ ಹಣಕಾಸಿನ ಸಮಸ್ಯೆಗಳು ಎದುರಾಗುತ್ತೆ ಅಥವಾ ಕೆಲಸ ಕಾರ್ಯದ ಸಮಸ್ಯೆಗಳು ಎದುರಾಗುತ್ತೆ ಈ ಕಾರಣದಿಂದ ಏನಾಗುತ್ತೆ ಚಿಂತೆಗೆ ಕಾರಣ ಆಗುತ್ತೆ ಚಿಂತೆಯಿಂದ ಏನಾಗುತ್ತೆ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಅನೇಕ ಎಡರು ತುಡರುಗಳು ಎದುರಾಗುವಂತದ್ದು ದೃಢವಾಗಿರುವಂತಹ ಮನಸ್ಸನ್ನ ನೀವು ಇಟ್ಟುಕೊಂಡು ಹೋದ್ರೆ ಖಂಡಿತ ನಿಮಗೆ ಗೆಲುವು ಸಿಗುತ್ತೆ ಹಾಗಾಗಿ ನೀವು ಅನ್ಕಂಫರ್ಟೇಬಲ್ ಆಗಿರಬಾರದು ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಧೈರ್ಯದಿಂದ ಇರಬೇಕು ಮತ್ತು ಆ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಅಂಟಿಕೊಂಡಿರಬೇಕು ಅವಾಗ ಮಾತ್ರ ನಿಮಗೆ ಸಕ್ಸಸ್ ಅನ್ನ ಈಜಿಯಾಗಿ ಸಿಗೋದಕ್ಕೆ ಸಾಧ್ಯ ಇದೆ ಪದೇ ಪದೇ ನಿರ್ಧಾರವನ್ನ ಬದಲಾಯಿಸ್ಲಿಕ್ಕೆ ಹೋಗ್ಬಾರ್ದು ಕೆಲಸ ಪದೇ ಪದೇ ಬದಲಾಯಿಸ ಹೋಗ್ಬಾರ್ದು ನೋಡಿ ಈ ತರದ ಸಮಸ್ಯೆಗಳು ನಿಮ್ ಜೀವನದಲ್ಲಿ ಬಹಳಷ್ಟು ಸಲ ಅನುಭವಿಸ್ಬಿಟ್ಟಿದ್ದೀರಿ ನೀವು ಎಷ್ಟೇ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಬಟ್ ಸಕ್ಸಸ್ ಸಿಗ್ತಾ ಇಲ್ಲ ಎಷ್ಟೇ ಒಂದು ದುಡಿತಾ ಇದ್ದೀವಿ ದುಡ್ ನಿಂದಿರ್ತಾ ಇಲ್ಲ ಎಷ್ಟೋ ಒಂದು ಕೆಲ್ಸ ಮಾಡ್ತಾ ಇದ್ದೀರಿ ಸಡನ್ ಆಗಿ ಆ ಕೆಲ್ಸದ ಮೇಲೆ ಮೂಡ್ ಆಫ್ ಆಗ್ಬಿಡುತ್ತೆ ಕೆಲಸ ಮಾಡೋದಕ್ಕೆ ಮನಸ್ಸೇ ಬರ್ತಾ ಇಲ್ಲ ಎಷ್ಟೇ ಮನಸ್ಸು ಕೊಟ್ಟು ಮಾಡಿದ್ರು ಕೂಡ ದುಡ್ಡು ಆಗ್ತಾ ಇಲ್ಲ ಈ ರೀತಿ ಆಗಿರತಕ್ಕಂತಹ ಒಂದು ಸಮಸ್ಯೆಗಳು ನಿಮ್ಮಲ್ಲಿ ಕಾಡುತ್ತೆ ನೋಡಿ ನೀವು ನಿರ್ಧಾರಗಳನ್ನ ಪದೇ ಪದೇ ಬದಲಾಯಿಸೋದ್ರಿಂದ ನಿಮ್ಗೆ ಖಂಡಿತವಾಗಿಯೂ ಹಿನ್ನಡೆಯನ್ನ ಆಗುವಂತಹ ಸಾಧ್ಯತೆಗಳು ಹಿನ್ನಡೆ ಅನುಭವಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ರಿಂದ ಅದಕ್ಕೆ ಹೇಳದೆ ನಾನು ತೆಗೆದುಕೊಂಡಿರುವಂತಹ ತೀರ್ಮಾನಕ್ಕೆ ಕಟಿಬದ್ಧವಾಗಿರುವಂತಹ ಪ್ರಯತ್ನವನ್ನ ಮಾಡಿ ಖಂಡಿತ ನಿಮಗೆ ಅನುಕೂಲ ಆಗುತ್ತೆ ಇನ್ನು ಆತ್ಮೀಯರ ಸಹಕಾರದಿಂದ ಕ್ರಮೇಣವಾಗಿ ನಿಮಗೆ ಶುಭ ಸಿಗುವಂತಹ ಸಾಧ್ಯತೆಗಳಿದೆ ನೀವು ಯಾರನ್ನ ನಂಬ್ಕೊಂಡು ನಿಮ್ಮ ಪತ್ನಿಯೋ ಪತಿಯೋ ಅಥವಾ ಮಕ್ಕಳು ಅಥವಾ ನೆರೆಹೊರೆಯವರು ಅಥವಾ ತಂದೆ ತಾಯಿಗಳು ಗುರುಗಳು ಅಥವಾ ಯಾರೋ ನಿಮಗೆ ಆಪ್ತರು ಬಂಧು ಮಿತ್ರರು ನಿಮಗೆ ಬಹಳ ವಿಶ್ವಾಸ ಇದ್ರೆ ಅವರಿಂದ ನಮಗೆ ಏನೋ ಒಂದು ಅನುಕೂಲ ಆಗುತ್ತೆ ಅಂತ ಖಂಡಿತವಾಗ್ಲೂ ಅವರು ಇಂತಹ ಕಷ್ಟ ಕಾಲದಲ್ಲಿ ಸಹಾಯವನ್ನು ಮಾಡುವಂತಹ ಸನ್ನಿವೇಶಗಳಿದೆ ಅದರಿಂದ ನಿಮಗೂ ಕೂಡ ಒಂದು ಸಂತೋಷ ಅನ್ನುವಂಥದ್ದು ಸಿಗುತ್ತೆ ಕುಟುಂಬದ ಹಿರಿಯರೊಬ್ಬರಿಗೆ ವಿದೇಶದಿಂದ ಅಹ್ ಯಾರೋ ಒಬ್ರು ನಿಮ್ಮ ಕುಟುಂಬದಲ್ಲಿ ಅಂತಂದ್ರೆ ನಿಮ್ಮ ಮನೆಯಲ್ಲೇ ಅಂತಲ್ಲ ನಿಮ್ಮ ಒಂದು ಸಮಾಜದಲ್ಲೋ ಅಥವಾ ನಿಮಗೆ ಹತ್ತಿರದ ವ್ಯಕ್ತಿಗಳು ಬೇಕಾಗಿರುವಂತಹ ವ್ಯಕ್ತಿ ಹೊರಗಡೆಯಿಂದ ಯಾವುದೋ ಒಂದು ಸ್ಟೇಟ್ ಇಂದ ಅಥವಾ ಯಾವುದೋ ಒಂದು ದೇಶದಿಂದ ಅಹ್ ನಿಮ್ಮ ಹತ್ರ ಬರುವಂತಹ ಸಾಧ್ಯತೆಗಳು ಅಥವಾ ನಿಮ್ಮ ಊರಿಗೆ ಬರುವಂತಹ ಸಾಧ್ಯತೆಗಳಾಗುವಂತದ್ದು ಏನು ವ್ಯಾಪಾರ ವಹಿವಾಟಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನೋಡೋದಾದ್ರೆ ಈ ಹೋಟೆಲ್ ವ್ಯಾಪಾರ ಇರಬಹುದು ಬಟ್ಟೆಗಳ ವ್ಯಾಪಾರ ಇರ್ಬೋದು ರಫ್ತು ವ್ಯಾಪಾರ ಇರ್ಬೋದು ಹೆಚ್ಚಿನ ಒಂದು ಲಾಭಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ರಕ್ಷಣಾ ಇಲಾಖೆಯಲ್ಲಿ ಇರತಕ್ಕಂಥವ್ರಿಗೆ ಕೆಲಸದ ಒತ್ತಡದಿಂದ ಸ್ವಲ್ಪ ವಿಶ್ರಾಂತಿ ಸಿಗಲಿ ಅಂತೇಳಿ ಪ್ರಯತ್ನ ಮಾಡ್ತೀರಿ ವಿಶ್ರಾಂತಿ ಸಿಗೋದಿಲ್ಲ ಜೊತೆಗೆ ಈ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ಬಹಳಷ್ಟು ಒತ್ತಡ ಇರುತ್ತೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವಂತದ್ದು ಅಯ್ಯೋ ಇದನ್ನ ಹೆಂಗ್ ಮಾಡೋದಪ್ಪ ಹೆಂಗ್ ನಿಭಾಯಿಸೋದು ವರ್ಕ್ ಲೋಡ್ ತುಂಬಾ ಜಾಸ್ತಿ ಇರುವಂತದ್ದು ಅದ್ರಲ್ಲಿ ಬೇರೆ ಮತ್ತೆ ಜನಗಳ ಕಾಟ ಬೇರೆ ಯಾಕಂತಂದ್ರೆ ಓವರ್ಟೇಕ್ ಮಾಡ ಂತಹ ಜನ ಒಳ್ಳೇದು ಮಾಡಿದ್ರು ಕೆಟ್ಟದನ್ನ ಹುಡುಕುವಂತಹ ಜನ ಇದರಿಂದ ಒಂದೊಂದು ಸಂದರ್ಭದಲ್ಲಿ ಬಹಳ ಬೇಸರ ಆಗುವಂತಹ ಸಾಧ್ಯತೆ ಮೂಡ್ ಆಫ್ ಆಗುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ನಡೆದಿರುತ್ತೆ ಆದ್ರೆ ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡಿ ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ಅದನ್ನ ಎದುರಿಸೋದಕ್ಕೆ ಸಾಧ್ಯ ವಿಡಿಯೋದ ಕೊನೆಯಲ್ಲಿ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ ಜೊತೆಗೆ ಪುಸ್ತಕ ವ್ಯಾಪಾರ ಮಾಡತಕ್ಕಂಥವರಿಗೆ ಲಾಭ ಇರುತ್ತೆ ಮಧುಮೇಹದ ತಜ್ಞರಿಗೆ ಆಲ್ಮೋಸ್ಟ್ ಡಾಕ್ಟರ್ ಗೆ ಹೆಚ್ಚಿನ ಒಂದು ಬೇಡಿಕೆಗಳು ಕಂಡು ಬರುವಂತದ್ದು ರೋಗ ಮತ್ತು ಈ ಜಿಮ್ ತರಬೇತಿ ಮಾಡತಕ್ಕಂಥವರಿಗೆ ಹೆಚ್ಚಿನ ಒಂದು ಬೇಡಿಕೆ ಸಿಗುತ್ತೆ ಕಲಾವಿದ ಂತೂ ಸಂಗೀತಗಾರರಿಗೆ ಆ ನಿಮ್ಮದ್ ಒಂದು ಪ್ರತಿಭೆ ಇರುತ್ತೆ ಆ ಪ್ರತಿಭೆಗೆ ತಕ್ಕಂತೆ ಫಲ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಕಲಾವಿದರಿಗೆ ತುಂಬಾ ಒಳ್ಳೆ ಫಲಗಳು ಇಲ್ಲಿ ನಿರೀಕ್ಷೆಯನ್ನ ಮಾಡಬಹುದು ವಾಹನ ಮಾರಾಟ ಮಾಡ್ತಕ್ಕಂಥವ್ರಿಗೆ ದುರಸ್ತಿ ಮಾಡ್ತಕ್ಕಂಥವ್ರಿಗೆ ಪರವಾಗಿಲ್ಲ ಅನ್ನೋಷ್ಟರಲ್ಲಿ ಒಂದು ಲಾಭಗಳು ಕಂಡು ಬರ್ತಕ್ಕಂಥದ್ದು ಕೃಷಿಕರಿಗೂ ಒಳ್ಳೆ ಒಂದು ಫಲಗಳು ಸಿಗುತ್ತೆ ಕಷ್ಟ ಪಡ್ತಾ ಇರತಕ್ಕಂಥದ್ದು ಕೃಷಿಕರ ತಕ್ಷಣ ಅವ್ರ ಜೀವನ ತುಂಬಾ ಕಷ್ಟವಾಗಿರುತ್ತೆ ಕಷ್ಟ ಇರುತ್ತೆ ಕೆಲಸ ಜಾಸ್ತಿ ಇರುತ್ತೆ ಆದ್ರೂ ಕೂಡ ಪರವಾಗಿಲ್ಲ ಅನ್ನೋಷ್ಟರ ಮಟ್ಟಿನಲ್ಲಿ ಜೀವನ ಸಾಕ್ತಾ ಇರುತ್ತೆ ರಾಜಕಾರಣಿಗಳಿಗೆ ಯಾವ್ದೋ ಒಂದು ಹುದ್ದೆಗೋಸ್ಕರ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇರ್ತೀರಿ ಆ ಹುದ್ದೆ ಸಿಗ್ತಾ ಇಲ್ಲ ಅನ್ನುವಂತ ಚಿಂತೆ ಒಳಗಡೆನೆ ಕಾಡುವಂತಹ ಸಾಧ್ಯತೆಗಳು ಕಂಡು ಇನ್ನು ಈ ವಿಡಿಯೋದ ಬಹಳ ಮುಖ್ಯವಾದ ಇಂಟ್ರೆಸ್ಟಿಂಗ್ ಆಗಿರತಕ್ಕಂತ ಪಾಯಿಂಟ್ ಏನು ಅಂತಂದ್ರೆ ಡಿಸೆಂಬರ್ ಒಂದರಿಂದ ಹದಿನೈದರವರೆಗೆ ಹೇಗಿದೆ ಹದಿನಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ಏನೆಲ್ಲ ಫಲ ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಜೊತೆಗೆ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಬನ್ನಿ ಡಿಸೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೆ ನೋಡಿ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗ್ತದೆ ಯಾವುದೋ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಕೂಡ ಸೂಕ್ತವಾದಂತಹ ಚಿಕಿತ್ಸೆಯನ್ನ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ ಕೆಲವರಿಗೆ ಶೀತ ಪಿತ್ತ ಜ್ವರ ಕಾಡುವಂತಹ ಸಾಧ್ಯತೆಗಳಿದೆ ಉದ್ಯೋಗದಲ್ಲಿ ಒತ್ತಡಗಳ ನಡುವೆಯೂ ಕೂಡ ಸಮಾಧಾನದಲ್ಲಿ ಒಂದು ಸಂತೋಷ ಸಿಗುವಂತ ಸಾಧ್ಯತೆ ಇದೆ ವ್ಯಾಪಾರದಲ್ಲೂ ಕೂಡ ಒಳ್ಳೆ ಲಾಭಗಳು ಸಿಗುವಂತ ಸಾಧ್ಯತೆಗಳಿದೆ ಜೊತೆಗೆ ಈ ಅಹ್ ಸ್ವಲ್ಪ ಬಂಧು ವರ್ಗದಿಂದ ಸ್ವಲ್ಪ ಮಾಹಿತಿಗಳು ಏನೋ ಒಂದು ಉಪಯುಕ್ತವಾಗಿರತಕ್ಕಂತ ಮಾಹಿತಿಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಆದ್ರೆ ಕುಟುಂಬದಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಕಲಹಗಳು ಎದುರಾಗುವಂತಹ ಸಾಧ್ಯತೆಗಳಿದೆ ಹಾಗಾಗಿ ನೀವು ಯಾವುದೋ ಒಂದು ದೇವರ ದರ್ಶನಗಳನ್ನ ಅಥವಾ ಪೂಜಾ ಪುನಸ್ಕಾರಗಳನ್ನ ಮೊರೆ ಹೋಗುವಂತಹ ಸಾಧ್ಯತೆಗಳಿದೆ ಶಾರೀರಿಕ ಪೀಡೆ ಜಾಸ್ತಿ ಆಗುವಂತದ್ರಿಂದ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ ಆ ಕೆಲವೊಂದು ಹಿಂದೆ ನಡೆದಿರತಕ್ಕಂಥ ಯಾವುದೇ ಒಂದು ಘಟನೆ ಮುಂದೆ ನಿಮ್ಮ ಮುಂದೆ ಬಂದು ನಿಲ್ಲಬಹುದು ಅದನ್ನ ನೀವು ಸಮಾಧಾನವಾಗಿ ಶಾಂತವಾಗಿ ಅದನ್ನ ನಿಭಾಯಿಸುವಂತಹ ಪ್ರಯತ್ನವನ್ನ ಮಾಡುವಂತದ್ದು ಒಳ್ಳೆಯದು ಇನ್ನು ದ್ವಿತೀಯಾರ್ಧದಲ್ಲಿ ದ್ವಿತೀಯಾರ್ಧದಲ್ಲಿ ಯಾವ ರೀತಿ ಫಲ ಇದೆ ಹದಿನಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೆ ನೋಡಿ ಸಂತಾನದ ವಿಚಾರದಲ್ಲಿ ಶುಭ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಮಕ್ಕಳಾಗಲಿಲ್ಲ ಚಿಂತೆ ಇದ್ರೆ ಖಂಡಿತ ಸಂತಾನದ ಯೋಗ ಫಲ ತುಂಬಾ ಉತ್ತಮವಾಗಿ ಕಂಡು ಬರ್ತಾ ದೂರದಿಂದ ಒಳ್ಳೆಯ ಸುದ್ದಿಯನ್ನ ನೀವು ಕೇಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಕುಟುಂಬದೊಂದಿಗೆ ಯಾವುದೋ ಒಂದು ದೇವರ ದರ್ಶನ ಅಥವಾ ಯಾವುದೇ ಒಂದು ಒಳ್ಳೆ ಪುಣ್ಯಕ್ಷೇತ್ರದ ದರ್ಶನ ಒಳ್ಳೆ ಶುಭ ಆ ಒಳ್ಳೆ ಕಣ್ಣಿಗೆ ಮುದ ನೀಡುವಂತಹ ಒಂದು ಸುಂದರವಾದಂತಹ ಪ್ರೇಕ್ಷಣೀಯವಾದ ಸ್ಥಳಕ್ಕೆ ಭೇಟಿ ಕೊಡುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡುಬರುತ್ತೆ ಸ್ವಲ್ಪ ವಿದ್ಯಾರ್ಥಿಗಳಿಗಿಂತ ತುಂಬಾ ಅದ್ಭುತವಾಗಿರತಕ್ಕಂತಹ ಫಲ ಇದೆ ಪ್ರಯತ್ನ ಪಟ್ಟು ಓದಿದ್ರೆ ಜೀವನದಲ್ಲಿ ಏನಾದರೂ ಒಂದು ಒಳ್ಳೆ ಸಾಧನೆ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶಗಳು ವಿದ್ಯಾರ್ಥಿಗಳಿಗೆ ಕಂಡು ಬರ್ತಾ ಇರುವಂತದ್ದು ಹಾಗಾಗಿ ಹೆಚ್ಚಿನ ಒಂದು ಪ್ರಯತ್ನ ಮಾಡಿ ಜೊತೆಗೆ ಈ ಮಿಥುನ್ ರಾಶಿಯವರು ಸಾಧ್ಯವಾದಷ್ಟು ಈ ಡಿಸೆಂಬರ್ ತಿಂಗಳಲ್ಲಿ ವಿದ್ಯಾರ್ಥಿಗಳೇ ಇರ್ಬೋದು ಅಥವಾ ಉದ್ಯೋಗಸ್ಥರೇ ಇರ್ಬೋದು ಅಥವಾ ಗೃಹಿಣಿಯರೇ ಇರ್ಬೋದು ಸ್ವಲ್ಪ ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಿಕೊಂಡು ಅಹ್ ನೀವಿರುವಂತಹ ಸನ್ನಿವೇಶಕ್ಕೆ ತಕ್ಕಂತೆ ಸ್ವಲ್ಪ ನ್ಯಾಚುರಲ್ ಆಗಿ ಯೋಚನೆ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಅದರಿಂದ ಅನೇಕ ಸಮಸ್ಯೆಗಳು ಸರಿಯಾಗುವಂತ ಸಾಧ್ಯತೆಗಳಿದೆ ನಿಮ್ಮ ಕೆಲಸವೇ ಮೊಬೈಲ್ ಅಲ್ಲಿ ಇದ್ರೆ ನಾನು ಏನು ಹೇಳಲಿಕ್ಕೆ ಆಗಲ್ಲ ಆದ್ರೆ ಅನವಶ್ಯಕವಾಗಿ ಮೊಬೈಲ್ ಅಲ್ಲಿ ಸಮಯ ವ್ಯರ್ಥ ಮಾಡ್ತಾ ಇದ್ರೆ ದಯವಿಟ್ಟು ಆ ಸಮಯವನ್ನ ಸರಿಯಾಗಿ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ ಎಲ್ಲೋ ಒಂದು ಕಡೆ ಸಮಯ ವ್ಯರ್ಥ ಆಗ್ತಾ ಇದೆ ದುಡಿಮೆ ಕಡಿಮೆ ಆಗ್ತಾ ಇದೆ ಖರ್ಚು ಜಾಸ್ತಿ ಆಗ್ತಾ ಇದೆ ಒತ್ತಡಗಳು ಹೆಚ್ಚಾಗ್ತಾ ಇದೆ ಅನ್ನುವಂಥ ಫೀಲಿಂಗು ನಿಮಗೆ ಇರತಕ್ಕಂಥದ್ದು ನಿಜನ ಸುಳ್ಳ ಅನ್ನುವಂಥದ್ದು ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ವ್ಯಾಪಾರದಲ್ಲಿ ಸಾಕಷ್ಟು ದ್ವಿತೀಯಾರ್ಧದಲ್ಲಿ ಚೇತರಿಕೆ ಇರುತ್ತೆ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ದ್ವಿತೀಯಾರ್ಧದಲ್ಲಿ ವ್ಯಾಪಾರದಲ್ಲಿ ಅತ್ಯಂತ ಲಾಭಕಾರಕವಾಗಿರುವಂತಹ ಫಲಗಳು ನಿಮಗೆ ಸಿಗುವಂತ ಸಾಧ್ಯತೆ ಇದೆ ಅಂದ್ರೆ ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳಲ್ಲಿ ಅನೇಕ ಎರಡು ತೊಡರುಗಳ ಮಧ್ಯದಲ್ಲಿಯೂ ಕೂಡ ಗೆಲುವನ್ನ ಸಿಗೋದಕ್ಕೆ ಅಥವಾ ಯಶಸ್ಸಾಗೋದಕ್ಕೆ ಅನೇಕ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ ಪರಿಹಾರವನ್ನ ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಡಿಸೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ಫಲ ಆ ಮತ್ತೆ ಹನ್ನೆರಡು ರಾಶಿಯವರ ಗುಣ ಸ್ವಭಾವ ಬಹಳಷ್ಟು ವಿಡಿಯೋಗಳು ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರುವಂತಹ ವಿಡಿಯೋನ ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನೀವು ಮಾಡುವಂತಹ ಪರಿಹಾರಗಳನ್ನು ನೋಡೋದಾದ್ರೆ ನೋಡಿ ಸೂರ್ಯ ದೇವರ ಪೂಜೆಯನ್ನ ಮಾಡ್ತಕ್ಕಂಥದ್ದು ಅಹ್ ಅರುಣ ಪ್ರಶ್ನೆ ಪಾರಾಯಣವನ್ನ ಮಾಡಿಸ್ತಕ್ಕಂಥದ್ದು ಒಳ್ಳೆ ಫಲಗಳು ಸಿಗುತ್ತೆ ಸೂರ್ಯನ ದೇಗುಲಕ್ಕೆ ಕೆಂಪು ಬಟ್ಟೆ ಮತ್ತು ಗೋಧಿಯನ್ನ ನೀಡುವಂಥದ್ದು ಒಳ್ಳೆ ಅನುಕೂಲತೆಗಳು ನಿಮಗಾಗುತ್ತೆ ಜೊತೆಗೆ ಅಹ್ ಶ್ರೀ ರಾಮನಾಮ ಜಪದಿಂದನೂ ಕೂಡ ನಿಮಗೆ ಒಳ್ಳೆ ಫಲ ಸಿಗುತ್ತೆ ರಾಮರಕ್ಷಾ ಸ್ತೋತ್ರದಿಂದ ಪಠಣ ಮಾಡತಕ್ಕಂಥದ್ರಿಂದ ಶುಭ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ ಮನೆಯ ಉತ್ತರದ ಕೋಡೆಗೆ ಹಿರಿಯರ ಭಾವಚಿತ್ರವನ್ನು ಹಾಕೊಳ್ಳಿ ಅದರಿಂದನೂ ಕೂಡ ನಿಮಗೆ ಶುಭ ಫಲಗಳು ಸಿಗುತ್ತೆ ಈ ಎಲ್ಲ ಪರಿಹಾರಗಳು ನೀವು ಒಟ್ಟಿಗೆ ಮಾಡ್ಲಿಕ್ಕಾಗದೇ ಇದ್ರು ಕೂಡ ಎಲ್ಲವೂ ಸಿಂಪಲ್ ಆದಂತ ಸುಲಭವಾದ ಪರಿಹಾರಗಳಿದ್ದಾವೆ ಅದರಲ್ಲಿ ಒಂದು ಎರಡನ್ನಾದರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ಅದನ್ನು ಸಂತೋಷದಿಂದ ಮಾಡಿ ಅದರ ಒಂದು ಫಲ ನಿಮ್ಗೆ ಸಿಗುತ್ತೆ ದೈವ ಕೃಪೆಗೆ ನೀವು ಪಾತ್ರವಾಗ್ತೀರಿ ಕೃಪೆ ಇತ್ತು ಅಂತಂದ್ರೆ ಎಂತ ಸಂದಿಗ್ಧ ಸನ್ನಿವೇಶಗಳಿದ್ರೂ ಕೂಡ ಎಂತ ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಎದುರಿಸೋದಕ್ಕೆ ಮಾನಸಿಕವಾಗಿ ಒಂದು ಧೈರ್ಯ ಸಿಗುತ್ತೆ ಶುಭವಾಗ್ಲಿ ಸರ್ವೇ ಜನ ಸುಖಿನೋ ಭವಂತು